ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಡೆಲ್ಲಿಯಿಂದ ಮೇಡಮ್ ಶಾಕ್. ಅಂದುಕೊಂಡಿದ್ದೇ ಒಂದು ಮುಖ್ಯಮಂತ್ರಿಗಳು, ಆಗಿದ್ದೇ ಒಂದು. ಕೈಪಾಳ್ಯದಲ್ಲಿ ನಲವತ್ತು ಶಾಸಕರ ಬಿಗ್ ನ್ಯೂಸ್ ಬೇರೆ ಈಗ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತಾ ಇದೆ. ಹಾಗಾದ್ರೆ ವೀಕೆಂಡಲ್ಲಿ ನಡೆದಿದ್ದೇನು? ಸಿದ್ದರಾಮಯ್ಯನವರು ಯಾವ ಕಾರಣಕ್ಕೆ ಈಗ ಕೆಂಡವಾಗಿ ಕೆರಳಿದ್ದಾರೆ? Surjewala ಅವರು ಬಂದಿರೋ ಹೊತ್ತಲ್ಲಿಯೇ ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ, ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ನ್ಯೂಸ್ ಈಗ ಬ್ಲಾಸ್ಟ್ ಆಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವ್ರಿಗೆ ಇಂಥದ್ದೊಂದು ಅನುಭವ ಬಹುಶಃ ಕಾಂಗ್ರೆಸ್ಗೆ ಬಂದ ಮೇಲೆ ಆಗೇ ಇರಲಿಲ್ಲ. ಕಾಂಗ್ರೆಸ್ಗೆ ಬಂದ ಮೇಲೆ ಅವ್ರು ಹೇಳಿದ್ದೆಲ್ಲ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗಿತ್ತು. ಆದರೆ ಈ ಸಲ ಮಾತ್ರ ಇಲ್ಲ, ಮಾತುಗಳು ಕೇಳಿ ಬರ್ತಿರೋದಕ್ಕೂ ಸರ್ಕಾರ ಬಹಳ ದೊಡ್ಡ ಮಟ್ಟದಲ್ಲಿ ಕ್ರಾಂತಿಗೆ ಸಾಕ್ಷಿ ಆಗುತ್ತೆ, ಮುಖ್ಯಮಂತ್ರಿಗಳ ಬದಲಾವಣೆ, ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ನವೆಂಬರ್ ಕ್ರಾಂತಿ ಅಂತೆಲ್ಲ ಕೇಳಿ ಬರ್ತಿದೆಯಲ್ಲ. ಈ ಹೊತ್ತಲ್ಲಿ ಡೆಲ್ಲಿಯಿಂದ ಮೇಡಮ್ ಶಾಕ್ ಅನ್ನುವ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ನಂಬರ್ ಒನ್ ಏನದು? ಸಿದ್ದರಾಮಯ್ಯನವರ ಕಣ್ಣು ಕೆಂಪು ಮಾಡಿ ರಕ್ತ ಕುದಿಯುವಂತೆ ಮಾಡಿರೋ ಸುದ್ದಿ ಅನ್ನೋದನ್ನು ಹೇಳ್ತೀವಿ. ಆಮೇಲೆ ನಲವತ್ತು ಶಾಸಕರ ಬಿಗ್ ನ್ಯೂಸ್ ಅನ್ನು ಹೇಳ್ತೀವಿ. ಎಸ್, ಸಿದ್ದರಾಮಯ್ಯನವರು ಮೊನ್ನೆ ಡೆಲ್ಲಿಗೆ ಹೋಗಿ ಬಂದ್ರಲ್ವಾ, ಆಗ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡು ಬಿಟ್ಟಿದ್ದಾರೆ. Rahul Gandhi ಅವರು ಬರೋ ತನಕ ಅವರು ಬಿ ಪಿ ನಾರ್ಮಲ್ ಮಾಡೋದಕ್ಕಾಗದಷ್ಟು ಆಕ್ರೋಶದಲ್ಲೇ ವಾಪಸ್ ಬಂದಿದ್ದಾರೆ. ಯಾಕಂದ್ರೆ ನಾಲ್ಕು ನಾಮನಿರ್ದೇಶಿತ ಸ್ಥಾನಗಳಿಗೆ, ವಿಧಾನ ಪರಿಷತ್ ನಾಲ್ಕು ನಾಮನಿರ್ದೇಶಿತ ಸ್ಥಾನಗಳಿಗೆ ಡಿ ಜಿ ಸಾಗರ್, ದಿನೇಶ್ ಅಮೀನ್ಮಠು, ರಮೇಶ್ ಬಾಬು ಮತ್ತು ಆರ್ತಿ ಕೃಷ್ಣ ಹೆಸರುಗಳನ್ನ ಅಂತಿಮ ಮಾಡಿದಾರಲ್ವಾ. ಆದ್ರೆ ಆ ಪಟ್ಟಿಗೆ ಬ್ರೇಕ್ ಹಾಕಿದ ಹೈಕಮಾಂಡ್. ಬ್ರೇಕ್ ಅಂತ ತಿಳ್ಕೊಳ್ಬೇಕೋ ಹೋಲ್ಡ್ ಅಂತ ತಿಳ್ಕೊಳ್ಬೇಕೋ, ಆದ್ರೆ ಸಹಿ ಹಾಕಿದ ಮೇಲೆ ಹೋಲ್ಡ್ ಮಾಡಿಸಿದ್ದಾರೆ. Kharge ಅವರು ಎ I C C ಅಧ್ಯಕ್ಷರೇ ಸಹಿ ಹಾಕಿ ಫೈನಲ್ ಮಾಡಿ ರಾಜ್ಯಪಾಲರಿಗೂ ಹೋಗಿತ್ತಂತೆ. ರಾಜ್ಯಪಾಲರಿಗೂ ಹೋಗಿದೆ ಅನ್ನೋ ಸುದ್ದಿ ರಾಜ್ಯದಲ್ಲಿ ಬಂದಿಲ್ಲ ಇಲ್ಲಿ, ಆದ್ರೆ ಹೋಗಿತ್ತಂತೆ ಅನ್ನೋದು ಈಗ ಗೊತ್ತಾಗ್ತಿದೆ. ರಾಜ್ಯಪಾಲರಿಗೆ ಕಳಿಸ್ಕೊಟ್ಟ ದಿನನೇ Surjewala ಅವ್ರು ಕಾಲ್ ಮಾಡಿ ಹೋಲ್ಡ್ ಮಾಡಿಸಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಕೆಂಡ ಕೆಂಡ ಮೈ ಮೇಲೆ ಸುರಿದಂಗಾಗಿದೆ. ಏನಾಗ್ಬೇಡ ನನ್ನ ಘನತೆಗೆ, ಎಲ್ರನ್ನೂ ಈ ನಾಲ್ಕು ಜನರನ್ನು ಕರೆದು ರೆಡಿ ಇರಿ ಅಂತ ಹೇಳಿದ್ದೀನಿ, ರಾಜ್ಯಪಾಲರಿಗೆ ಹೋಗಿದೆ, Kharge ಅವರು ಸಹಿ ಮಾಡಿದ್ದಾರೆ, ಈಗ ಯಾಕೆ ಹೋಲ್ಡ್ ಮಾಡ್ತಿದ್ದೀರಿ, ಏನ್ ನಡೀತಿದೆ, ನನ್ನ ಮಾತಿಗೆ ಬೆಲೆ ಇಲ್ವಾ ಅನ್ನೋ ರೀತಿ ಕೆರಳಿದ್ದಾರೆ. ನೀವಿಷ್ಟೆಲ್ಲ ಮಾತಾಡೋದಾದ್ರೆ ದಯವಿಟ್ಟು ಮೇಡಮ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಯಾಕಂದ್ರೆ ಮೇಡಮ್ ಸಂದೇಶವನ್ನ ನಾನು ತಲುಪಿಸೋ ಕೆಲಸ ಮಾಡಿದ್ದೀನಿ ಅಷ್ಟೇ, ನಂದೇನು ರೋಲ್ ಇಲ್ಲ.
ನೀವುಂಟು ಮೇಡಮ್ ಉಂಟು ಅಂತ Surjewala ಅವರು ಫೋನ್ ಕಟ್ ಮಾಡಿದಾಗ ಏನಾಗಬೇಡ ಸಿದ್ದರಾಮಯ್ಯನವ್ರ ಕಥೆ. ಇದಾದ ಮೇಲೆ ಸಿಟ್ಟಲ್ಲೇ ಡೆಲ್ಲಿಗೆ ಹೋದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು Surjewala ಅವರು ವೇಣುಗೋಪಾಲ್ ಅವ್ರ ಜೊತೆಗೆ ನೇರವಾಗಿ ಈ ಬಗ್ಗೆ ಮಾತಾಡಿದ್ದಾರೆ. ಅದ್ ಹೆಂಗ್ ತಡೆ ಹಿಡಿಯೋದಕ್ಕಾಗತ್ತೆ, ಎಲ್ಲ ಫೈನಲ್ ಆಗಿದೆ, ಮೊದ್ಲೇ ಆಗಿದ್ರೆ ಬೇರೆ ಕಥೆ, ಓಕೆ ಚರ್ಚೆ ಮಾಡಿ ಆಯ್ಕೆ ಮಾಡೋಣಪ್ಪ, ಇದಲ್ದಿದ್ರೆ ಇನ್ನೊಂದು ಅಂತ ಚರ್ಚೆಗೆ ಕೂರಿಸಿದ್ರೆ ಬೇರೆ ಕಥೆ. ಆದ್ರೆ Kharge ಅವರು ಸಹಿ ಹಾಕಿದ್ದಾರೆ, ನಾನು ಅಂತಿಮಗೊಳಿಸಿ ಎಲ್ಲರನ್ನೂ ಕರೆದು ಮಾತಾಡಿದ್ದೀನಿ, ರಾಜ್ಯಪಾಲರ ತನಕ ಪಟ್ಟಿ ಹೋಗಿದೆ, ಈಗ ನೀವು ಅದು ಹೆಂಗ್ ಚೇಂಜ್ ಮಾಡ್ತೀರಿ? ಈಗ ಡಿ ಜಿ ಸಾಗರ್, ದಿನೇಶ್ ಅಮೀನ್ಮಟ್ಟು ಮತ್ತು ರಮೇಶ್ ಬಾಬು ಈ ಹೆಸರಲ್ಲಿ ಒಂದು ಹೆಸರು ಕೈ ಬಿಟ್ಟರು ನನಗದು ಬಹಳ ದೊಡ್ಡ ಅವಮಾನ ಆಗತ್ತೆ, ಹಾಗಾಗಿ ಸಾಧ್ಯವೇ ಇಲ್ಲ ಅನ್ನೋ ವಾದ ಮಂಡಿಸೋದಕ್ಕೆ ಹೋದಾಗ ಅಲ್ಲಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದಾರಂತೆ. ದಿನೇಶ್ ಅಮೀನ್ಮಟ್ಟು ಅವರು ಇಂದಿರಾ ಗಾಂಧಿ ಅವ್ರ ವಿರುದ್ಧ ಎಲ್ಲ ಬರ್ದಿದ್ರು ಅನ್ನೋದಿದೆಯಲ್ವಾ ಅಂತ ನೆನಪು ಮಾಡೋಕೆ ಹೋಗ್ತಾರೆ. ಅವ್ರು ಪತ್ರಕರ್ತರಾಗಿದ್ದವರು, ಮುಂಚೆ ಏನು ಬರ್ದಿರ್ತಾರೆ ಬಿಟ್ಟಿರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆದ್ರೆ ಎಷ್ಟು ವರ್ಷಗಳಿಂದ ಪಕ್ಷಕ್ಕೆ ನಿಷ್ಠೆಯಿಂದ ಅವರು ಯಾವ ರೀತಿ ಲಾಯಲ್ ಆಗಿ ಬಂದಿದ್ದಾರೆ, ಯಾವ ರೀತಿ ಸಿದ್ಧಾಂತಕ್ಕೆ ಮತ್ತು ಕೋಮುವಾದದ ವಿರುದ್ಧ ನಮ್ಮ ಹೋರಾಟಕ್ಕೆ ದೊಡ್ಡ ಬಲವಾಗಿದ್ದಾರೆ, ಅವ್ರ ಸೇವೆ ಈಗ ಬೇಕು ನಮಗೆ. ಈಗ ಬೇರೆ ಪಕ್ಷದಿಂದ ಬಂದವರನ್ನೇ ಸೇರಿಸ್ಕೊಳ್ತೀವಿ ಅಂದಮೇಲೆ ಈ ರೀತಿ ಪತ್ರಕರ್ತರಾಗಿದ್ದಾಗ ಅವ್ರೇನ್ ಕಾಂಗ್ರೆಸ್ ನಾಯಕರಾಗ ಕೆಲಸ ಮಾಡಿರ್ಲಿಲ್ವಲ್ಲ, ಪತ್ರಕರ್ತರಾಗಿದ್ದಾಗ ಏನೋ ಆಗಿರುತ್ತೆ. ಈಗ ಎಷ್ಟು ವರ್ಷಗಳಿಂದ ಅವರು ಕಾಂಗ್ರೆಸ್ ಜೊತೆಗಿದ್ದಾರೆ ಅನ್ನುವಂಥ ವಾದ ಮಂಡಿಸ್ತಾರೆ. ಇನ್ನು ರಮೇಶ್ ಬಾಬು ಅವರು ಹೊರಗಡೆಯಿಂದ ಬಂದವರಲ್ವಾ, ಅವ್ರೇನು ಪಕ್ಷಕ್ಕೆ ಬಂದು ತುಂಬಾ ವರ್ಷಗಳಾಗಿಲ್ಲ, ಬೇರೆಯವ್ರಿಗೆ ಪಕ್ಷದ ಹಿರಿಯರಿಗೆ ನಿಷ್ಠರಿಗೆ ಕೊಡೋಣ ಅನ್ನೋ ರೀತಿಯಲ್ಲಿ ಮಾತು ಬರುತ್ತೆ. ಆವಾಗ ಸಿದ್ದರಾಮಯ್ಯನವ್ರ ರಕ್ತ ಮತ್ತೆ ಕುದಿಯೋಕ್ ಶುರು ಮಾಡುತ್ತೆ. ನಾನು ಕರಸು ಮಾತಾಡ್ಬಿಟ್ಟಿದ್ದೀನಿ ರೀ, ಸಹಿ ಬಿದ್ದಿದೆ ಅಂತ, ಅದು ಹೆಂಗ್ ಚೇಂಜ್ ಮಾಡಿಸ್ತೀರ, ಏನಾಗ್ಬೇಡ ನನ್ನ ಘನತೆ ಅಂತ ಸಿಟ್ಟಾಗ್ತಾರೆ. ಆಗಲೂ ಒಪ್ಪಿಕೊಳ್ಳಲ್ಲ. ಆಯ್ತು, Rahul Gandhi ಅವ್ರು ಬಂದ್ಮೇಲೆ ನೀವೇ ಮಾತಾಡ್ಕೊಳ್ಳಿ ಅಂತ ಈಗ ಹೋಲ್ಡ್ ಆಗಿದೆ ಪಟ್ಟಿ. ಸಹಿಯಾದ ಪಟ್ಟಿಯನ್ನ ಹೋಲ್ಡ್ ಮಾಡಿ ಸಿದ್ದರಾಮಯ್ಯನವ್ರಿಗೆ ಇದು ಅರಗಿಸಿಕೊಳ್ಳಲಾರ್ದ ಆಘಾತ ಆಗಿದೆ. ವಿದೇಶದಲ್ಲಿದ್ದಾರೆ Rahul Gandhi ಅವರು, ಅವರು ಬಂದ ಮೇಲೆ ಮನವೊಲಿಸಿ ಓಕೆ ಮಾಡ್ಕೊಳ್ತಾರಾ? ಈಗ ಇಷ್ಟೆಲ್ಲ ಆಗೋದಾಗಿದ್ರೆ ಓಕೆ ಮಾಡೇ ಬಿಡ್ಬಹುದಿತ್ತು. ಸೋನಿಯಾ ಮೇಡಮ್ ಹೋಲ್ಡ್ ಮಾಡಿಸಿದ್ದಾರೆ ಅನ್ನೋ ರೀತಿಯ ಸಂದೇಶ ಬಂದಿರುವ ಸುದ್ದಿಗಳು ಬರ್ತಿವೆ ಅಂದ್ರೆ ಏನಿದ್ರ ಅರ್ಥ, ಎಲ್ಲಿಂದ ಇದೆಲ್ಲ ಆಗ್ತಿದೆ ಅನ್ನೋದು ಸಿದ್ದರಾಮಯ್ಯನವ್ರಿಗೆ ನಿಜಕ್ಕೂ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ ಪರಿಸ್ಥಿತಿ. ನುಂಗೋ ಹಾಗೂ ಇಲ್ಲ, ಉಗುಳೋ ಹಾಗೂ ಇಲ್ಲ ಪರಿಸ್ಥಿತಿ ಅಂಥದ್ದು ಈಗ ಮುಖ್ಯಮಂತ್ರಿಗಳು ಎದುರಿಸ್ತಿರೋದು. ಮತ್ತೊಂದ್ ಕಡೆ ಮೊನ್ನೆ ಅಷ್ಟೇ ಇದರ ಬಗ್ಗೆ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದ್ವಿ. ಸಿದ್ದರಾಮಯ್ಯನವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಹೆಂಗ್ ಎದುರಾಗ್ತಿದೆ ಅಂದ್ರೆ, ಸಚಿವ ಸಂಪುಟ ಸಂಪುಟ ಪುನರ್ರಚನೆ ಆಗಬೇಕು, ವಿಸ್ತರಣೆ ಆಗಬೇಕು, ಏನೋ ಒಂದು ಒಟ್ಟಿನಲ್ಲಿ ಸರ್ಜರಿ ಆಗಬೇಕು ಅಂತ ಬಹು ದಿನಗಳ ಡಿಮ್ಯಾಂಡ್ ಸಿದ್ದರಾಮಯ್ಯನವ್ರದ್ದು. ಯಾಕಂದ್ರೆ ಕ್ಯಾಬಿನೆಟ್ ಸರ್ಜರಿ ಆದ್ರೆ ಸಿದ್ದರಾಮಯ್ಯನವ್ರ ಸ್ಥಾನ ಭದ್ರವಾಗಿದೆ, ತಮ್ಮ ಸಚಿವ ಸಂಪುಟವನ್ನು ಈಗಲೂ ಚೇಂಜ್ ಮಾಡ್ಕೊಳ್ಳುವಂತ ಅಧಿಕಾರವನ್ನು ಹೊಂದಿದ್ದಾರೆ ಅನ್ನೋ ರೀತಿ ಸಂದೇಶ ಹೋಗುತ್ತಲ್ವಾ, ಹೈಕಮಾಂಡ್ ಕ್ಲಿಯರ್ ಆಗಿದೆ ಅಂತ. ಅದಕ್ಕೆ ಹೆಂಗಾದ್ರೂ ಮಾಡಿ ಸಂಪುಟ ಸರ್ಜರಿ ಮಾಡ್ಕೊಳ್ಬೇಕು ಅಂತ ಒಪ್ತಿಲ್ಲ ಹೈಕಮಾಂಡ್. ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಆಗತ್ತೆ ಬಿಡಿ ಅಂತಿದ್ದಾರೆ ಹೈಕಮಾಂಡ್ ನಾಯಕರು. ಇದಕ್ಕೆ ಇನ್ನೂ ಸಿಟ್ಟು ಬರ್ತಿದೆ ಸಿದ್ದರಾಮಯ್ಯನವ್ರಿಗಾರೆ. ಇಲ್ಲಿ ನೋಡಿದ್ರೆ ಅಕ್ಟೋಬರ್ ಕ್ರಾಂತಿ ಅಂತಾರೆ, ಅಲ್ಲಿ ನೋಡಿದ್ರೆ ಸೆಪ್ಟೆಂಬರ್ ನಂತರ ಆಮೇಲೆ ಚೇಂಜ್ ಮಾಡೋಣ ಅಂತಾರೆ.
ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಕ್ಯಾಬಿನೆಟ್ ಹೆಂಗೂ ಹೊಸದು ಬಂದೇ ಬರುತ್ತೆ ಅನ್ನೋ ಕಾರಣಕ್ಕೆ ಈಗ ಬದಲಾಯಿಸೋದಕ್ಕೆ ಬಿಡ್ತಿಲ್ವಾ ಅನ್ನೋ ರೀತಿಯಲ್ಲಿ ಚರ್ಚೆಗಳು ಎಲ್ಲ ಕಡೆಗೆ ಬೆಂಕಿಯಂತೆ ಹಬ್ಕೊಳ್ತಾ ಇದೆ. ಸಿದ್ದರಾಮಯ್ಯನವ್ರಿಗೆ ಶಾಕ್ ಮೇಲೆ ಶಾಕ್. ಜಾತಿ ಗಣತಿ ಇಂಪ್ಲಿಮೆಂಟ್ ಮಾಡಕ್ ಹೋಗ್ತಾರೆ, ಅದನ್ನು ಹೋಲ್ಡ್ ಮಾಡುತ್ತೆ ಹೈಕಮಾಂಡು, ಮರುಗಣತಿ ಮಾಡಿ ಅಂತ. ಸೊ ಅವತ್ತು ಶುರುವಾಗಿದ್ದು ಸಮಾವೇಶ, ಹಾಸನದಲ್ಲಿ ಸಮಾವೇಶ, ಅದ್ರ ರೂಪುರೇಷೆ, ಹೆಸರು ಎಲ್ಲ ಚೇಂಜ್ ಆಯ್ತು. ಅವರ ಅತ್ಯಾಪ್ತರಿಗೆ ಸ್ಥಾನಮಾನ, ವಕ್ಫ್ ಸ್ಥಾನಮಾನ ಕೂಡ Kharge ಅವರ ಹೇಳಿದ್ದ ಹೆಸರು ಫೈನಲ್ ಆಯ್ತು. ಪ್ರತಿಯೊಂದು ಈಗ ಮುಖ್ಯಮಂತ್ರಿಗಳ ಕೈ ತಪ್ಪು ಹೋಗ್ತಿದೆ. ಇಲ್ಲಿ ನೋಡಿದ್ರೆ ಸಿದ್ದರಾಮಯ್ಯನವರ ಪರಮಾಪ್ತರು ಅಂತ ಗುರುತಿಸ್ಕೊಂಡಿರೋರು ಉಲ್ಟಾ ಹೊಡಿತಿದ್ದಾರೆ. ಅಲ್ಲಿ ನೋಡಿದ್ರೆ ಹೈಕಮಾಂಡು ಸಿದ್ದರಾಮಯ್ಯನವರು ಊಹೆ ಮಾಡಿಕೊಳ್ಳಲಾರ್ದಂಥ ಶಾಕ್ ಕೊಡ್ತಾ ಇದೆ. ಈಗ ಲೇಟೆಸ್ಟ್ ಶಾಕು, ಸೈನ್ ಆಗಿರೋ ಪಟ್ಟಿಯನ್ನ ಹೋಲ್ಡ್ ಮಾಡಿಸಿರೋದು ಮೇಡಮ್ ಸಂದೇಶ ಅಂತ ರಾಹುಲ್ ಅವ್ರ ಹತ್ರನೇ ಕೇಳಿಸ್ಕೊಳ್ಳಿ, ಬಂದ ಮೇಲೆ ನೀವು ಕೇಳ್ಕೊಳ್ಳಿ, ನಮ್ಗೆ ಗೊತ್ತಿಲ್ಲಪ್ಪ, ಹೇಳಿದ್ದನ್ನು ನಾವು ಮುಟ್ಟಿಸಿದ್ದೀವಿ ಅಷ್ಟೇ, ನಿಮ್ಮ ಪ್ರಯತ್ನ ಕಡೆ ಪ್ರಯತ್ನ ಮಾಡೋದಾದ್ರೆ ಮಾಡ್ಕೊಳ್ಳಿ ಅಂತ ಹೋಲ್ಡ್ ಮಾಡಿಟ್ಟಿದ್ದಾರೆ. ಇವೆಲ್ಲವೂ ಸಿದ್ದರಾಮಯ್ಯನವರು ತನ್ನ ರಾಜಕೀಯ ಜೀವನದ ಅನುಭವದಲ್ಲಿ ಅನುಭವಿಸದಂತಹ ಕಷ್ಟಗಳು ಈಗ ಎದುರಾಗಿರೋದು. ಹೇಳ್ಕೊಳ್ಳೋಕಾಗ್ತಿಲ್ಲ, ಬಿಡೋಕಾಗ್ತಿಲ್ಲ. ಅಲ್ಲಿ ಅವರು ಒಪ್ತಿಲ್ಲ, ಇಲ್ಲಿ ಇಲ್ಲಿನ ನಾಯಕರು ನೀವು ಏನೂ ಮಾಡ್ತಿಲ್ಲ ನಮ್ಮ ಪರ. ಸತೀಶ್ ಜಾರಕಿಹೊಳಿ ಅವರು ಹೇಳಿಲ್ವಾ ಅವತ್ತು, ಯಾವ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನಮ್ಮ ಪರ ತಗೊಳ್ಳೋರೇ ಯಾರೂ ಇಲ್ಲ, ನಮ್ಮನ್ನು ಪುಷ್ ಮಾಡೋರೇ ಇಲ್ಲ ಅಂದ್ಮೇಲೆ ನಾವು ಎಲ್ಲಿ ಹೋಗೋಣ ಅಂತಿದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ ಬದಲಾಯಿಸೋಣ ಅಂದ್ರೆ DKshivakumar ಅವರು ಅವಧಿ ಮುಗ್ದಿದೆ, ಬರ್ಕೊಟ್ಟಿದ್ದಾರೆ ಲೋಕಸಭೆ ಆದ್ಮೇಲೆ ಚೇಂಜ್ ಆಗುತ್ತೆ ಅಂತ, ಅದಕ್ಕೂ ಒಪ್ತಿಲ್ಲ ಹೈಕಮಾಂಡ್. ಸತೀಶ್ ಜಾರಕಿಹೊಳಿ ಕೂರಿಸಿ, ಇಲ್ಲ ಈಶ್ವರ್ ಖಂಡ್ರೆ ಅವ್ರನ್ನ ಕೂರಿಸಿ, ಇನ್ನೊಬ್ರನ್ನ ಕೂರಿಸಿ, ಹೋದಾಗೆಲ್ಲ ಕೇಳ್ತಿದ್ದಾರೆ DKshivakumar ಅವ್ರನ್ನ ಕೆಳಗಿಳಿಸೋ ಸಮಯ ಆಗಿದೆ ನಿಮಗೆ ಗೊತ್ತು ಅಂತ. ಹೈಕಮಾಂಡ್ ಅದಕ್ಕೂ ಕೂಡ ಒಪ್ಪಿಕೊಳ್ತಿಲ್ಲ. ಹೋದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಬಂದ ಸಿದ್ದರಾಮಯ್ಯನವ್ರಿಗೆ ಏನೋ ಸುಳಿವು ಸಿಕ್ಕಿದೆ, ಯಾಕೋ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಕುತ್ತಿಗೆಗೆ ಬರೋ ತರ ಕಾಣಿಸ್ತಿದೆ ಅಂತ. ಈಗ Surjewala ಅವರು ಬಂದಿದ್ದಾರೆ ರಾಜ್ಯಕ್ಕೆ, ಇವತ್ತು ಮೀಟಿಂಗ್ ಶುರುವಾಗ್ತಿದೆ. ಕೆ ಪಿ ಸಿ ಸಿ ಕಡೆಯಿಂದನೂ ಎಲ್ಲ ಶಾಸಕರು ಯಾರ್ಯಾರನ್ನ ಕರೆಯಲಾಗಿದೆ ಅವರೆಲ್ಲ ಟೈಮಿಗೆ ಸರಿಯಾಗಿ ಬರಬೇಕು ಅಂತ ಆದೇಶ ಹೊರಡಿಸಲಾಗಿದೆ. ನಲವತ್ತೆರಡು ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್, ಒಬ್ಬೊಬ್ರಿಗೆ ಹತ್ತತ್ತು ನಿಮಿಷದ ರೀತಿಯಲ್ಲಿ ಎರಡು ಮೂರು ದಿನ ಏನೋ ಇರ್ತಾರೆ, ನಿರಂತರ ಮೀಟಿಂಗ್ಗಳನ್ನು ಮಾಡಲಿದ್ದಾರೆ. ಅಸಮಾಧಾನ ಶಮನ, ಅವರ ಬೇಡಿಕೆಗಳಿಗೆ ಕಿವಿಗೊಡೋದು ಮತ್ತು ಜವಾಬ್ದಾರಿ ಹೇಗೆ ನಿಭಾಯಿಸಿದ್ದಾರೆ ಅವರು ರಿಪೋರ್ಟ್ ಇಡಬೇಕು, ಉಸ್ತುವಾರಿ ಸಚಿವರು, ಬೇರೆ ಬೇರೆಯವ್ರ ಮೀಟಿಂಗು ಎಲ್ಲ ಆಗ್ತಿದೆ. ಆದ್ರೆ ಇದರಲ್ಲಿ ಎಲ್ಲ ಸೇರಿ ನಲವತ್ತೆರಡರಲ್ಲಿ ಬಹುತೇಕರು ಅಸಮಾಧಾನ ಅಸಮಾಧಾನಿತರು. ಈಗ ಜಮೀರ್ ಅವ್ರನ್ನ ಕರೆಸ್ತಿದ್ದಾರೆ, ಅವ್ರಿಗೆ ಬುದ್ಧಿ ಹೇಳಕ್ ಕರೆಸ್ತಿರಬಹುದು, ತುಂಬಾ ಆರೋಪ ಇದೆಯಲ್ಲ ನಿಮ್ಮ ವಿರುದ್ಧ ಅಂತ. ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಕರೆಸ್ತಿದ್ದಾರೆ, ಅವರು ಪದೇ ಪದೇ ಸಿದ್ದರಾಮಯ್ಯನವ್ರೆ ಐದು ವರ್ಷ ಸಿ ಎಂ ಅಂತೆಲ್ಲ ಹೇಳೋಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಕರೆಸ್ತಿರಬಹುದು. ಇನ್ನೊಂದಿಷ್ಟು ಜನ ಮಿನಿಸ್ಟರ್ಸ್ನ ಒಂದು ನಾಲ್ಕೈದು ಜನ ಮಿನಿಸ್ಟರ್ಸ್ ಏನೋ ಬರ್ತಿದ್ದಾರೆ. ಓಕೆ, ನಲವತ್ತೆರಡು ಜನರಲ್ಲಿ ಹತ್ತು ಜನರನ್ನು ಬಿಟ್ಟು ಹಾಕಿ, ಮೂವತ್ತೆರಡು ಬೇಡ, ಇನ್ನೂ ಎರಡು ಬಿಟ್ಟು ಹಾಕಿ, ಮೂವತ್ತು ಶಾಸಕರು ಹಾಗಾದ್ರೆ ಸರ್ಕಾರದಲ್ಲಿ ಅಸಮಾಧಾನಿತರಿದ್ದಾರ? ಈಗ ನಲವತ್ತೆರಡು ಶಾಸಕರನ್ನ ಕರೆಸಿ ಮಾತಾಡ್ತಿರೋದೇ ಅಚ್ಚರಿಗೆ ಕಾರಣ ಆಗಿದೆ. ಅವರು ಬಂದಿರೋದೇ ಅಸಮಾಧಾನಿತರು, ಬಂಡಾಯ ಬಾವುಟ ಹಾರಿಸ್ತಿರೋರು, ರೆಬಲ್ಗಳನ್ನು ಮಾತಾಡಿಸೋದಕ್ಕೆ rajukage, N Y Gopalakrishna, Belur Gopalakrishna, ಇತ್ತೀಚೆಗೆಲ್ಲ ಬೇರೆ ಬೇರೆಯವರ ಮಾತುಗಳು ಬಂದ್ವಲ್ಲ.
ಆ ರೀತಿಯ ನಾಯಕರನ್ನೆಲ್ಲ one to one B R ಪಾಟೀಲ್ರನ್ನೆಲ್ಲ ಕೂರಿಸ್ಕೊಂಡು ಮಾತಾಡ್ತಾರೆ. ಹಾಗಾದ್ರೆ ಥರ್ಟಿ ಪ್ಲಸ್ ಹತ್ತತ್ರ ಫಾರ್ಟಿ ಶಾಸಕರು ಸರ್ಕಾರದಲ್ಲಿ ಅಸಮಾಧಾನಿತರಿದ್ದಾರಾ? ಬಂಡಾಯದ ಬಾವುಟ ಕೈಗೆತ್ತಿಕೊಂಡಿರೋ ಇಷ್ಟು ಶಾಸಕರಿದ್ದಾರಾ? ಅಥವಾ ಸಿದ್ದು ಕ್ಯಾಂಪ್ ಚೇಂಜ್ ಮಾಡಿರೋರು ತೋರಿಸ್ತಿರುವಂಥ ಸೈನ್ಸ್ ಇದು, ಅಂದ್ರೆ ಸಿಗ್ನಲ್ ಇದು? ಈಗ ಮೊನ್ನೆ ಅಷ್ಟೇ ಬಿಜೆಪಿ ಅವರು ಸುಮಾರು ಸಲ ಹೇಳಿದ್ರಲ್ಲ, ನಾವೇನ್ರಿ ಆಪರೇಷನ್ ಮಾಡೋದು, ಪಕ್ಷದ ಒಳಗಡೆನೆ ಆಪರೇಷನ್ ಆಗ್ತಿದೆ, ಒಂದು ಕ್ಯಾಂಪಿಂದ ಇನ್ನೊಂದು ಕ್ಯಾಂಪ್ಗೆ. ಅಂದ್ರೆ ಸಿದ್ದು ಕ್ಯಾಂಪ್ನ ಅತ್ಯಾಪ್ತರು, ಅತ್ಯಂತ ನಿಷ್ಠಾವಂತರು ಅಂತ ಕಾಣಿಸ್ತಿದಾರಲ್ಲ, ಅವರು ಒಳಗೊಳಗೆ ಬಹಳಷ್ಟು ಜನ ಈಗ ಡಿ ಕೆ ಕ್ಯಾಂಪ್ಗೆ ಶಿಫ್ಟ್ ಆಗಿದ್ದಾರೆ. ಅದು ಅಂಥ ಆಪರೇಷನ್ ನಡೀತಿದೆ, ಅದ್ರ ಬಗ್ಗೆ ಮಾತಾಡ್ಲಿ, ನಮ್ದೇನು ಆಪರೇಷನ್ ಅಂತ ವಿಜಯೇಂದ್ರ ಬೇರೆ ಬೇರೆ ಅವರೆಲ್ಲ ಹೇಳಿದ್ ನೆನಪಿದೆ ನಮ್ಗೆ. ಸೊ ಇತ್ತೀಚೆಗೆ ಶಾಸಕರನ್ನ ಕರೆದು ಕರೆದು dkshivakumar ಅವರು ಮಾತಾಡಿಸ್ತಿದ್ದಾರೆ, ನಿಮ್ಮ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸ್ತೀನಿ ಅಂತಿದ್ದಾರೆ. ಜಲ ನಿಗಮಕ್ಕೆ ಸಂಬಂಧಪಟ್ಟಂತೆ ಜಲಸಂಪನ್ಮೂಲ ಇಲಾಖೆಯ ವ್ಯಾಪ್ತಿಯಲ್ಲಿ ಬರೋ ಅನುದಾನ ಶಾಸಕರಿಗೆ, ಕೆಲವು ಹತ್ತು ಹದಿನೈದು ಶಾಸಕರೆಲ್ಲ ಅನುದಾನ ಕೊಡೋಕೆ ತನ್ನ ಇಲಾಖೆಯಿಂದ, ಮುಖ್ಯಮಂತ್ರಿಗಳ ಅನುದಾನ ಬಿಟ್ಟು ತನ್ನ ಇಲಾಖೆಯಿಂದ ಅನುದಾನ ಕೊಡಿಸ್ತಿದ್ದಾರೆ dkshivakumar ಅವರು. ಇದೆಲ್ಲವೂ ಕೂಡ ಆಪರೇಷನ್ ಕಾಂಗ್ರೆಸ್ನ ಸುಳಿವಿನಂತೆ ಕಂಡು ಬಂದಿದೆ. ಕಾಲ ಕಾಲಕ್ಕೆ ನೋಡ್ತಾ ಇದ್ದೀವಿ ನಾವು, ರಿಪೋರ್ಟು ಮಾಡ್ಕೊಂಡು ಬಂದಿದ್ದೀವಿ. ಸೊ ಈಗ ಸುಮಾರು ಜನ ಸಿದ್ದು ಆಪ್ತ ಬಣದ ಶಾಸಕರೇ ಡಿ ಕೆ ಬಣಕ್ಕೇನಾದ್ರೂ ಜಂಪ್ ಆಗಿರೋದ್ರ ಸುಳಿವಾಯ್ದು ಈ ರೀತಿ ಏಕಾಏಕಿ ಸಿದ್ದರಾಮಯ್ಯನವ್ರಿಗೆ ಶಾಕ್ ಕೊಡ್ತಿರೋದು, ತಿರುಗಿ ಬಿದ್ದಿರೋದು, ಏನೂ ಆಗ್ತಿಲ್ಲ ಸರ್ಕಾರದಲ್ಲಿ, ದುಡ್ಡಿಲ್ಲ ಕಾಸಿಲ್ಲ ಅಂತ ಓಪನ್ ಆಗಿ ಹೇಳ್ತಿರೋದು ಅನ್ನೋದು ಕುತೂಹಲ. ಸೊ Surjewala ಅವ್ರ ನಲವತ್ತೆರಡು ಶಾಸಕರನ್ನ ಮಾತಾಡಿಸ್ತಿದ್ದಾರೆ ಅಂದ್ರೆ ಸರ್ಕಾರಕ್ಕೆ ಇಷ್ಟು ಜನ ಶಾಸಕರು ರೆಬಲ್ಗಳ. ಈಗ bjp ಮುಸು ಮುಸು ನಗ್ತಾ ಇದೆ ಈಗ, ಯಾಕಂದ್ರೆ ಏನ್ ಮಾಡಿದ್ರು ನಮಗೆ ಲಾಭ, ಚೇಂಜ್ ಆದ್ರೆ ಮುಂದಿನ ವರ್ಷ ಏಪ್ರಿಲ್ ಮೇ ಅಷ್ಟೊತ್ತಿಗೆ dkshivakumar ಅವ್ರನ್ನ ಸಿ ಎಂ ಮಾಡಿಬಿಟ್ರೆ ಇನ್ನು ಒಂದು ವರ್ಷದಲ್ಲಿ ಸರ್ಕಾರ ಬಿದ್ದು ಹೋಗುತ್ತೆ ಅನ್ನೋದು ಅವ್ರ ಕಾನ್ಫಿಡೆನ್ಸು. ಸತೀಶ್ ಜಾರಕಿಹೊಳಿ ಅವರು ಸುಮ್ಮನಿರಲ್ಲ ಅಂತ. ಚೇಂಜ್ ಆಗ್ಲಿಲ್ಲ ಅಂದ್ರೆ dkshivakumar ಅವರು ಎದ್ದು ನಿಂತು ಬಿಡ್ತಾರೆ, ಅವ್ರ ದಾರಿ ಅವ್ರು ನೋಡ್ಕೊಳ್ಳೋಕೆ. ಸೊ ಎರಡರೊಳಗೆ ಯಾವುದಾದ್ರೂ ಕೂಡ ದೊಡ್ಡ ಬೆಳವಣಿಗೆ ಆಗತ್ತೆ, ಮಧ್ಯಂತರ ಚುನಾವಣೆ ಆಗತ್ತೆ ಅಂತ bjp ಅವರೇನೋ ಕನಸು ಕಾಣ್ತಿದ್ದಾರೆ, ನೋಡ್ಬೇಕು ಅದು ಏನಾಗತ್ತೆ ಅಂತ. ಇದ್ರ ನಡುವೆ ಇಷ್ಟೆಲ್ಲ ಕಷ್ಟಗಳನ್ನ ನುಂಗಿಕೊಂಡ ಸಿದ್ದರಾಮಯ್ಯನವರು ಡಿ ಕೆ ಕೈ ಹಿಡಿದು ನಮ್ಮ ಸರ್ಕಾರ ಐದು ವರ್ಷ ಬಂಡೆ ತರ ಇರುತ್ತೆ ಅಂತ ಬಾಗಿನ ಅರ್ಪಿಸೋ ಕಾರ್ಯಕ್ರಮದ ಸಂದರ್ಭದಲ್ಲಿ ಹೇಳ್ತಿದ್ದಾರೆ. ಪಾಪ ಕಷ್ಟಪಟ್ಟು ರಾಜ್ಯದಲ್ಲಿದ್ದಾರೆ, ಉಸ್ತುವಾರಿ ಬಂದಿದ್ದಾರೆ Surjewala ಅವರು, ಅವರಿರೋ ಟೈಮಲ್ಲಿ ಹೇಳ್ಬೇಕಲ್ಲ. ಆದ್ರೆ ನೋಡಿ dkshivakumar ಅವರು ಪರಮಾಪ್ತ ಹೆಂಗ್ ಶಾಕ್ ಕೊಟ್ಟಿದ್ದಾರೆ ಅಂದ್ರೆ, ಇಕ್ಬಾಲ್ ಹುಸೇನ್ ಅವರು dkshivakumar ಅವರು ಸಿ ಎಂ ಆಗೋದು ಗ್ಯಾರಂಟಿ ಅಂತಿದ್ದಾರೆ. ಸೂಕ್ತವಾದ ವ್ಯಕ್ತಿ ಯಾರು ಅನ್ನೋದನ್ನ ನೋಡಿ ಹೈಕಮಾಂಡ್ ನಿರ್ಧರಿಸತ್ತೆ. ಆವಾಗ ಸಿ ಎಂ ಯಾರು ಅಂತ ಆಯ್ಕೆ ಮಾಡುವಾಗ ಸರ್ಕಾರ ಬಂದಾಗ ನಾವು ಅಲ್ಲಿದ್ವಿ, ನಾವೆಲ್ಲ ಇದ್ದುಕೊಂಡೇ ಮಾತುಕತೆ ಆಗಿರೋದು ಅಂದ್ರೆ ಮಾತುಕತೆ ನಡೆದ ಸಮಯದಲ್ಲಿ ಆ ಮೀಟಿಂಗ್ ಅಲ್ಲಿ ಇದ್ವಿ ಅಂತ ಅವ್ರು ಹೇಳಿಲ್ಲ. ಡೆಲ್ಲಿಗೆ ಅವತ್ತು ನಾವು ಹೋಗಿದ್ವಿ ಡಿ ಕೆ ಸಾಹೇಬ್ರ ಜೊತೆಗೆ, ಸೊ ನಮ್ಗಲ್ಲಿ ಯಾರು ಏನು ಭರವಸೆ ಕೊಟ್ಟಿದ್ದಾರೆ dkshivakumar ಅವ್ರಿಗೇನೋ ತುಂಬಾ ಚೆನ್ನಾಗಿ ಗೊತ್ತು, ಹತ್ತಿರದಿಂದ ನೋಡಿದೀವಿ ಅಂತ ಹೇಳ್ತಿರೋದು ಅವರು. Rahul Gandhi ಅವರು, Kharge ಅವರು, ಸೋನಿಯಾ ಮೇಡಮು ಎಲ್ಲರೂ ಏನೇನ್ ಭರವಸೆ ಕೊಟ್ಟ ಮೇಲೆ ಸಿದ್ದರಾಮಯ್ಯನವರು ಸಿ ಎಂ ಆಗಿರೋದು ನಾವು ಹತ್ತಿರದಿಂದ ನೋಡಿದವರು ಅಂತಿದ್ದಾರೆ. ಸೊ ಅಧಿಕಾರ ಹಂಚಿಕೆ ಫಿಕ್ಸ್ ಆಗಿರೋದು ಯಾವ ಎಳ್ಳಷ್ಟು ಸಂಶಯನೂ ಇಲ್ಲ ಅನ್ನೋದನ್ನ ಇಕ್ಬಾಲ್ ಹುಸೇನ್ ಅವರು ಕ್ಲಿಯರ್ ಮಾಡ್ತಿದ್ದಾರೆ.
ರಾಜಕಾರಣದಲ್ಲಿ ಬದಲಾವಣೆ ಆಗೋದು ಸಹಜ. ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಯಾರಿಗೆ ಆ ಜಾಗದಲ್ಲಿ ಸ್ಥಾನಮಾನ ಕೊಡಬೇಕು ಅದನ್ನು ಹೈಕಮಾಂಡ್ ಡಿಸೈಡ್ ಮಾಡ್ತದೆ. ಉತ್ತಮವಾದಂಥ ಒಂದು ಆಡಳಿತ ಕೊಡುವಷ್ಟು ಶಕ್ತಿ ಭಗವಂತ ಯಾರಿಗೆ ಕೊಟ್ಟಿದ್ದಾರೆ ಅವರಲ್ಲಿ ಕೂತ್ಕೊಳ್ತಾರೆ, ಕೆಲಸ ಮಾಡ್ತಾರೆ. ಮೇಕೆದಾಟು ಕಾರ್ಯಕ್ರಮ ಯಾರೂ ಇತಿಹಾಸದಲ್ಲಿ ಊಹೆ ಮಾಡೋದಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತು. ಕೊರೋನಾ ಸಂದರ್ಭದಲ್ಲಿ ಆರೋಗ್ಯ ಹಸ್ತ ಅನ್ನುವಂಥ ಕಾರ್ಯಕ್ರಮ ಯಾರೂ ಕೂಡ ಇತಿಹಾಸದಲ್ಲಿ ಮಾಡಿರಲಿಲ್ಲ. ಜನರ ಬಗ್ಗೆ ಕಾಳಜಿ ವಹಿಸಿ ಅವ್ರ ಮನೆಗೆ, ಪ್ರತಿ ಮನೆಗೂ ಅವ್ರಿಗೆ ಔಷಧ, ಅವ್ರಿಗೆ ಬೇಕಾದಂಥ ಸೌಲಭ್ಯ, ಸಾವು ನೋವು ಎಲ್ಲವೂ ಕೂಡ ಮಾಡಿದಂಥದ್ದು ಇತಿಹಾಸ. ಅದೂ ಕೂಡ ಅದು ಒಂದು ಸ್ವತಂತ್ರ ನಡಿಗೆ ಅಂತ ಮಾಡಿದ್ವಿ ನಾವೆಲ್ಲರೂ ಕೂಡ.
ಸರ್, ಅಂದರೆ ಹೋರಾಟ ಮಾಡಲಿಕ್ಕೆ dkshivakumar ಅವರು ಅಧಿಕಾರ ಹಂಚಿಕೆ ಅಂತ ಬಂದಾಗ ಈ ರೀತಿಯಾದಂಥ ಚರ್ಚೆಗಳು ಯಾಕೆ
ಸೊ ಇದೆಲ್ಲ ನಾನು ಇಲ್ಲ, ಆ ರೀತಿ ಏನಿಲ್ಲ ನೋಡಿ. ಊಹಾಪೋಹದ ಮಾತಿಗೆ ನಾವು ಯಾವತ್ತೂ ಕೂಡ ನಾವು ನಂಬಿಕೆ ಇಟ್ಟಿಲ್ಲ. ಇದು ಹೈಕಮಾಂಡ್ ಗಮನದಲ್ಲಿದೆ. ಹೈಕಮಾಂಡು ಸೂಕ್ತವಾದ ಸಮಯದಲ್ಲಿ ಸೂಕ್ತವಾದ ತೀರ್ಮಾನವನ್ನು ತಗೊಂಡು ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಒಂದು ವಿಶ್ವಾಸ, ನಂಬಿಕೆ ನಮ್ಮಲ್ಲಿದೆ.
ಅಂದರೆ ಈ ವರ್ಷದಲ್ಲೇ ಆಗ್ಬೋದಾ ಸರ್?
ಹೌದು, ಹೇಳ್ತೀನಲ್ಲ, ಈಗೇನು ಇವ್ರು ಕ್ರಾಂತಿಗೆ ಡೇಟ್ ಕೊಡ್ತಾರಲ್ಲ ಅದೇ ಹೇಳ್ತಾರೆ ಇವರೆಲ್ಲರೂ.
ಈ ವರ್ಷದಲ್ಲೇ ಸರ್ ಎಲ್ಲೋ ಒಂದು
ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎಲ್ಲವೂ ಕೂಡ ಒಂದು ತೀರ್ಮಾನಕ್ಕೆ ಬರ್ತದೆ.
ಅಂದರೆ ಸರ್, ಎರಡು ಮೂರು ತಿಂಗಳಲ್ಲಿ dkshivakumar ಅವ್ರಿಗೆ ಅವಕಾಶ ಸಿಗ್ತದೆ ಅಂತನಾ?
ಅದನ್ನೇ ಹೇಳ್ತಾ ಇದ್ದೀನಲ್ಲ ನಾನು. ನಾನು ಸುತ್ತಿ ಬಳಸಿ ಏನು ಮಾತಾಡ್ತಾ ಇಲ್ವಲ್ಲ, ನಾನು ಸುತ್ತಿ ಬಳಸಿ ಏನು ಮಾತಾಡ್ತಾ, ನಾನು ನೇರವಾಗೇ ಮಾತಾಡ್ತಾ ಇದ್ದೀನಿ.
ಓಕೆ ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ, ಹೈಕಮಾಂಡಿಂದ ಏನೂ ಸೂಚನೆ ಬಂದಿಲ್ಲ, ಊಹಾಪೋಹಗಳು ನಡೀತಾ ಇದೆ, ಅದಕ್ಕೆ ಯಾರೂ ಬೆಲೆ ಕೊಡೋದು ಬೇಡ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನೋಡಿ, ನಾವು ಆ ಸಂದರ್ಭದಲ್ಲಿ ನಾವೆಲ್ಲರ ಜೊತೆಲೇ ಇದ್ವಿ, ಹಾಂ, ಡೆಲ್ಲಿನಲ್ಲೇ ಇದ್ವಿ, ದೆಹಲಿನಲ್ಲೇ ಇದ್ವಿ ನಾವೆಲ್ಲರೂ ಕೂಡ. ಅವತ್ತು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಅವತ್ತು ಶ್ರೀಮತಿ Sonia Gandhi ಅವರು, Rahul Gandhi ಸಾಹೇಬರು, Kharge ಸಾಹೇಬರು ಅವತ್ತು ತೀರ್ಮಾನವನ್ನು ತಗೊಂಡಿದ್ದಾರೆ. ಅದೆಲ್ರಿಗೂ ಗೊತ್ತಿದೆ. ಅವತ್ತೆಲ್ಲರೂ ಕೂಡ ಮಾಡ್ತಾರೆ, ಕಾದು ನೋಡ್ಬೇಕಷ್ಟೆ.
ಮುಂಚೆ ಸರ್ಕಾರ ಬರೋಕ್ಕಿಂತ ಮುಂಚೆ ಕಾಂಗ್ರೆಸ್ಗೆ ಎಷ್ಟು ಸೀಟ್ ಇತ್ತು, ಸರ್ಕಾರ ಈ ಸರ್ಕಾರ ಫಾರ್ಮ್ ಆಗೋದಕ್ಕೆ ಎಂಥ ಬಹುಮತ ಬಂತು, ಅದು ಯಾರ ಕಾರಣದಿಂದ ಬಂತು ಅನ್ನೋದು ಹೈಕಮಾಂಡ್ ಚೆನ್ನಾಗಿ ಗೊತ್ತು. ಮೇಕೆದಾಟು ಕೊರೋನಾ ಕಾಲದಲ್ಲಿ ಆರೋಗ್ಯ ಹಸ್ತ ಇತಿಹಾಸದಲ್ಲಿ ಯಾರೂ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಸೂಕ್ತ ಸಮಯದಲ್ಲಿ ಅವಕಾಶ ಕೊಟ್ಟೇ ಕೊಡುತ್ತೆ ಹೈಕಮಾಂಡ್, ಆ ವಿಶ್ವಾಸ ಇದೆ. ಕ್ರಾಂತಿ ಅಂದ್ರೆ ಸರ್ಕಾರ ಏನ್ ಚೇಂಜ್ ಆಗಲ್ಲ, ಕಾಂಗ್ರೆಸ್ ಹೋಗಿ ಬಿಜೆಪಿ ಬರಲ್ಲ, ಆದ್ರೆ ನಮ್ಮದೇ ಸರ್ಕಾರ, ಅಧಿಕಾರ ಚೇಂಜ್ ಆಗುತ್ತೆ ಅನ್ನುವಂಥ ಓಪನ್ ಸ್ಟೇಟ್ಮೆಂಟ್ Surjewala ಅವರು ಇವತ್ತು ಬರ್ತಾರೆ. ವೀಕೆಂಡಲ್ಲಿ ಇಂಥದ್ದೊಂದು ಭಯಂಕರವಾದ ಬಾಂಬು ಡಿ ಕೆ ಪರಮಾಪ್ತನಿಂದ ಸಿಡ್ದಿರೋದು. dkshivakumar ಅವರು ಬೇರೆ ಭಾನುವಾರ ಹೋಗಿ Kharge ಅವರನ್ನ ಮೀಟ್ ಆಗಿದ್ದಾರೆ, ಅದು ಕೂಡ ಮಹತ್ವ ಪಡ್ಕೊಂಡಿದೆ. ಡಿ ಕೆ ಅವರು Kharge ಅವರ ಜೊತೆಗೆ ಸುದೀರ್ಘ ಚರ್ಚೆಯನ್ನ ಭಾನುವಾರ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರು ತುದಿಗಾಲಲ್ಲಿದ್ದಾರೆ. ಈಗ ಕಡೆ ಕ್ಷಣದ ತಯಾರಿ ಅಂತಾರಲ್ಲ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಸಿದ್ದರಾಮಯ್ಯನವರಿಗೆ ಡೆಲ್ಲಿಯಿಂದ ಬ್ಯಾಕ್ ಟು ಬ್ಯಾಕ್ ಶಾಕ್ ಎದುರಾಗ್ತಿದ್ದು, ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆ ಫಿಕ್ಸ್ ಅನ್ನೋ ರೀತಿಯ ದಟ್ಟ ಸುಳಿವುಗಳು, ಅಂತಹ ಬೆಳವಣಿಗೆಗಳಾಗ್ತಿರೋದು. ಸಿದ್ದು ಬಣ ಈಗ ಒಂದು ಬಗೆಯಲ್ಲಿ ಕಂಪನದ ಅನುಭವದಲ್ಲಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.